ನೀವು ಬಿ ಜೆ ಇದ್ದಾಗ ಮಾಡಲಿಲ್ವಾ ಕಾಂಗ್ರೆಸ್ ಇದ್ದಾಗ ಮಾಡಲಿಲ್ವಾ ಇದು ಸೊಲ್ಯೂಷನ್ ಅಲ್ಲ ಇಲ್ಲಿ ಭಾಳ ಆದ್ರೆ ಏನಾಗೋದಿದೆ ಇದು ಗೊತ್ತಿದೆ ಇದು ಇದ್ರದ್ದು ಹೆಂಡ ಏನಾಗೋದು ತೀವ್ರವಾಗಿ ಖಂಡಿಸುತ್ತೇವೆ ಉಗ್ರವಾಗಿ ಖಂಡಿಸುತ್ತೇವೆ ಇದು ದಲಿತ ವಿರೋಧಿ ಸರ್ಕಾರ ಅದಕ್ಕೆ ತ್ಯಾಗ ಮಾಡುತ್ತೇವೆ ಏಕೆ ಧರಣಿ ಕುಂಡಿರ್ತೇವೆ ಅಹೋ ರಾತ್ರಿ ರಾತ್ರಿ ನೀವು ಬರ್ತೀರಿ ನಮ್ಮ ಹೋಮ್ ಮಿನಿಸ್ಟರ್ ಬರ್ತಾರ ಊಟ ಬತ್ತ ಕಾಫಿ ಕಳಿಸಲ್ಲ ನಾಟಕ ಮಾಡ್ಕೊಂಡು ಹಿಂಗೆ ಮುಗೀತದೆ ನಮ್ಮ ಸಲುವಾಗಿ ಅಶೋಕ್ ನೇತೃತ್ವದಲ್ಲಿ ಆ ಭಾಷಣ ನಾವು ನಾಳೆ ಹೊಡಿ ಇಡೀ ದಲಿತ ಪರಿಹಾರ ಅಲ್ಲ ಈ ಅಲ್ಲ ನೋಡ್ರಿ ನಾನು ಈ ಮಾಧ್ಯಮದವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಯಾಕಂದ್ರ ಅವರು ನಮ್ಮನ್ನು ಚುಚ್ಚಲಿಲ್ಲ ಅಂದ್ರೆ ಹೇಳ್ತಿದ್ದಲ್ಲ ಗಿರೇಕಿರು ಇದು ತಪ್ಪಾಗಿತ್ತು ನಿನ್ನೆ ನಾ ಭಾಷಣ ನೋಡಿದಾಗ ಯಾರು ಅಶೋಕ್ ಬಂದು ನೀವು ಇಟ್ಟು ಐತಲ್ಪ ನಾಲೇಜು ಎಷ್ಟು ದಿವಸ ನಾಯಕ ಪಕ್ಷದ ನಾಯಕರು ಮಾತಾಡಲಿಲ್ಲ ಈಗ ನನಗೆ ಅನಿಸ್ಲಾಕತ್ತದ ನಿನ್ನಿಂದ ಅಶೋಕನು ಸ್ವಾಭಿಮಾನದ ರಾಜಕಾರಣ ಮಾಡ್ಬೇಕಂತ ನಿರ್ಣಯ ಮಾಡಿದ್ರಿಂದ ಮಾತಾಡಾರ್ ಹಿಂಗೆ ಕೊಯ್ ಕುಯ್ ಕೊಯ್ ಯಾ ಯಾವ ಅಪ್ಪ ಮಕ್ಕಳಿಗೆ ಯಾರು ಅನ್ಸಬಾರ್ದು ಯಾರಿಗೂ ಅಪ್ಪಾಜಿ ಅನ್ಬಾರ್ದು ನಮ್ಮ ಅಪ್ಪಗೆ ನಮ್ಮ ಅಪ್ಪ ಅನ್ಬೇಕು ಈ ಅಪ್ಪಾಜಿ ಸಂಸ್ಕೃತಿ ಏನಿದೆ ನಮ್ಮ ರಾಜ್ಯದಲ್ಲಿ ಅಪ್ಪಾಜಿ ಅಥ್ವ ಕಾಲ ಅವ್ರ ಕಾಲಲ್ಲ ಅವ್ರ ಮುಟ್ಲಕ್ ಸಹಿತ ಹೆಚ್ಚಿಗೆ ಬರ್ತದೆ ಅಂತ ಗೌಡ್ರ ಅಪ್ಪಾಜಿ ಯಾರಂತ ಹೇಳಿದ್ರೆ ನಮಗೂ ಗೊತ್ತಾಗ ಸ್ವಲ್ಪ ನಿಮಗೂ ಗೊತ್ತ ನೀವ್ ಯಾರಿಗೆ ಅಪ್ಪಾಜಿ ನನಗೆ ಗೊತ್ತಿಲ್ಲ ಆಯ್ತು ಸರ್ ಅಪ್ಪಾಜಿ ನಾ ಹೇಳುದು સંસ્કૃતિ હા ઓબોજ મુખ્યમંત્રી ચંદુરજન મુખ્યમંત્રી સાહિધો મુખ્યમંત્રી ચોર